ಹಾಯ್, ಹಲೋ, ನಮಸ್ಕಾರ. ನಾನು ಇವತ್ತು ಬೇಕ್ರಿ ಸ್ಟೈಲಲ್ಲಿ ಪ್ಲೇನ್ ಕೇಕ್ ಮಾಡ್ತಾಯಿದ್ದೀನಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ನಾನು ಕೇಕ್ ಟಿನ್ ತಗೊಂಡಿದ್ದೀನಿ. ಕೇಕ್ ಟಿನ್ಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು, ಎಣ್ಣೆ ಈ ಥರ ಕೆಳಗಡೆ ಸ್ವಲ್ಪ ಈ ಥರ ಸವರ್ಬಿಡೋಣ. ಎಲ್ಲ ಕಡೆ ಈ ಥರ ಸವರ್ಕೊಂಬಿಡೋಣ. ಎಲ್ಲ ಕಡೆ ಈ ಥರ ಸವರ್ಕೊಂಡಿದ್ದೀನಿ. ಈಗ ನಾವು ಇದಕ್ಕೆ ಬಟರ್ ಪೇಪರ್ ಹಾಕ್ಕೊಳ್ತಾ ಇದ್ದೀನಿ. ಇದೇ ಸೈಜಿಂದ ನಾನು ಕಟ್ ಮಾಡ್ಕೊಂಡಿದ್ದೀನಿ ಬಟರ್ ಪೇಪರು. ನಾನು ಇದರೊಳಗಡೆ ಬಟರ್ ಪೇಪರ್ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಇದೊಂದು ಕಡೆ ಇಟ್ಕೊಂಬಿಡೋಣ. ಈಗ ಕೇಕ್ ಟಿನ್ನು ರೆಡಿ ಆಯಿತು. ಇದೊಂದು ಕಡೆ ಇಟ್ಕೊಂಬಿಡೋಣ. ಈಗ ನಾನೊಂದು ಬೌಲ್ ತೊಗೊಂಡಿದ್ದೀನಿ ಮತ್ತು ಈ ಥರ ಜರಡಿ ತೊಗೊಂಡಿದ್ದೀನಿ. ಇವಾಗ ಡ್ರೈ ಇಂಗ್ರೀಡಿಯೆಂಟ್ಸು ನಾವು ಜರಡಿ ಇಟ್ಕೊಳ್ಳೋಣ. ನಾನು 1 ಕಪ್ ಆಗುವಷ್ಟು ಮೈದಾ ಹಿಟ್ಟು ತಗೊಂಡಿದ್ದೀನಿ. ಮೈದಾ ಹಿಟ್ಟು ಜರಡಿಗೆ ಹಾಕ್ಕೊಳ್ತಾ ಇದ್ದೀನಿ. ಕಾರ್ನ್ಫ್ಲೋರ್ 1 ಟೇಬಲ್ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೇ 1 ಟೇಬಲ್ ಸ್ಪೂನು ಮಿಲ್ಕ್ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಮಿಲ್ಕ್ ಪೌಡ್ರ್ ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ ಕೇಕು ಅಂತ. 1 ಟೀ ಸ್ಪೂನು ಬೇಕಿಂಗ್ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದೆಲ್ಲ ಜರಡಿ ಇಟ್ಕೊಳ್ಳೋಣ. ನೋಡಿ, ಈ ಥರ ಕಸ ಏನಾದ್ರು ಇದ್ದರೆ ಬಂದ್ಬಿಡುತ್ತೆ ಅಂತ. ನೋಡಿ, ಜರಡಿ ಇಟ್ಕೊಳ್ಳೇಬೇಕು, ಇಲ್ಲ ಅಂದರೆ ಕೇಕು ಚೆನ್ನಾಗಿ ಬರೋದಿಲ್ಲ, ಗಂಟು ಗಂಟಾಗುತ್ತೆ ಅಂತ. ಈಗ ಒಂದು ಸ್ಪೂನ್ ತಗೊಂಡು ಇದು ಮಿಕ್ಸ್ ಮಾಡಿಬಿಡೋಣ ಮೂರೂ. ತುಂಬ ಈಸಿಯಾಗಿ ಮನೇಲಿ ಮಾಡ್ಬೋದು ನಾವು. ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಇದೊಂದು ಕಡೆ ಇಟ್ಕೊಳ್ಳೋಣ. ಈಗ ಇದೊಂದು ಕಡೆ ಇಟ್ಕೊಳ್ಳೋಣ. ನಾನು 4 ಮೊಟ್ಟೆ ತಗೊಂಡಿದ್ದೀನಿ. 4 ಮೊಟ್ಟೆಯಲ್ಲಿ ಇವಾಗ ಒಂದು ಬೌಲಲ್ಲಿ ಮೊಟ್ಟೆ ಹೊಡೆದು ಹಾಕ್ಕೊಂಡಿದ್ದೀನಿ. ಅದೇನು ಮಾಡ್ತೀನಿ ಅಂದರೆ, ಈ ಯೆಲ್ಲೋ ಕಲರ್ ಪಾರ್ಟ್ ಇದೆಯಲ್ಲ, ಆ ಯೆಲ್ಲೋ ಕಲರ್ ಪಾರ್ಟು ಒಂದು ಇದಕ್ಕೆ ತಗೊಂಬಿಡ್ಬೇಕು. ನೋಡಿ, ಈ ಥರ ಮಿಕ್ಸ್ ಆಗಲೇಬಾರ್ದು. ಬರೀ ವೈಟ್ ಮಾತ್ರ ನಾನು ಈ ಬೌಲಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಹಾಕ್ಕೊಂಡು ತಿರ್ಗಾ ಒಂದು ಮೊಟ್ಟೆ ಹೊಡೆದು, ತಿರ್ಗಾ ಒಂದು ಮೊಟ್ಟೆ ಈ ಥರ ಹೊಡೆದು ಮೆತ್ತಗೆ ಹಾಕ್ಕೊಳ್ಳಿ. ನೋಡಿ, ಈ ಥರ ಮೆತ್ತಗೆ ಹಾಕ್ಕೊಳ್ಳಿ ಮೊಟ್ಟೆ. ಅದು ಸ್ಟೇನರ್ ಬರುತ್ತೆ, ನಂತರ ಸ್ಟೇನರ್ ಇಲ್ಲ, ಮನೇಲಿ ಏನಿದೆ ಅದರಲ್ಲೇ ಮಾಡ್ತಾಯಿದ್ದೀನಿ. ತಿರ್ಗಾ ಯೆಲ್ಲೋ ಕಲರ್ ಇದೆಯಲ್ಲ, ಇದೇ ಮೆತ್ತಗೆ ಈ ಥರ ಇನ್ನೊಂದು ಬೌಲ್ ತಗೊಂಡು, ಇದೇ ವೈಟ್ ಕಲರು ಇನ್ನೊಂದು ಬೌಲ್ ತಗೋಬೇಕು. ಅದೇ ಥರ 4 ಮೊಟ್ಟೆ ಕೂಡ ಮಾಡ್ಕೋಬೇಕು. ನಾವು ಈ ಯೆಲ್ಲೋ ಕಲರ್ ಪಾರ್ಟಿಗೆ ಒಂದೇ ಒಂದು ಪಿಂಚಷ್ಟು ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ.
ಈ ಥರ ಮಿಕ್ಸ್ ಮಾಡಿಬಿಟ್ಟು ಇದೊಂದು ಕಡೆ ಇಟ್ಬಿಡೋಣ. ಈಗ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನಾನು, ಇದೊಂದು ಕಡೆ ಇಟ್ಬಿಡ್ತೀನಿ. ಈಗ ನಾನು ಬೀಟ್ರ್ ತಗೊಂಡಿದ್ದೀನಿ. ಈ ವೈಟ್ ತಗೊಂಡಿದ್ವಲ್ಲ ನಾವು, 1 ನಂಬರ್ ಸ್ಪೀಡಲ್ಲಿ ನಾವು ಬೀಟ್ ಮಾಡ್ಕೋಬೇಕಿದು. ನೋಡಿ, ನೋಡಿ ನಾವು ಬೀಟ್ ಮಾಡ್ತೇನೆ. 1ನೇ ನಂಬರ್ ಸ್ಪೀಡಲ್ಲಿ ನಾನು ಬೀಟ್ ಮಾಡ್ತಾಯಿದ್ದೀನಿ. ಈಗ ನಾನು 3/4 ಕಪ್ಪು ಶುಗರ್ ತಗೊಂಡಿದ್ದೀನಿ. 3/4 ಕಪ್ಪು ಶುಗರ್ ತಗೊಂಡು ನಾವು ಒಂದೇ ಸತಿ ಶುಗರ್ ಹಾಕಬಾರ್ದು, 3 ಸತಿ ನಾವು ಶುಗರ್ ಹಾಕಿ ನಾವು ಬೀಟ್ ಮಾಡ್ಕೊಳ್ಬೇಕು. ನೀವೇನಾದರೂ ಶುಗರು ಪೌಡ್ರ್ ಹಾಕ್ತೀನಿ ಅಂದರೆ 1 ಕಪ್ ತಗೊಳ್ಳಿ. ಈಗ ನಾನು 3/4 ಕಪ್ಪು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಇದು 3 ಟೈಮ್ ಹಾಕ್ಬಿಟ್ಟು ನಾನು ಮಿಕ್ಸ್ ಮಾಡ್ಕೊಳ್ತೀನಿ. ಮತ್ತು ನಾನು ಆಫ್ ಮಾಡಿಬಿಟ್ಟು ಇನ್ನೊಂದು ಸತಿ ಹಾಕ್ಕೊಳ್ತಾ ಇದ್ದೀನಿ. ಇದು ಸಕ್ಕರೆ ಇದು 3 ಟೈಮು ಹಾಕ್ಕೊಳ್ಬೇಕು. ಇನ್ನು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಇವಾಗ ನಾವು ಸ್ಟಿಫ್ ಆಗೋವರೆಗೂ ನಾವು ಬೀಟ್ ಮಾಡ್ತಾ ಇರಬೇಕು. ಇದು 1ನೇ ನಂಬರ್ ಸ್ಪೀಡಲ್ಲಿ ನಾವು ಮಾಡಬೇಕಾಗಿರೋದು. ನಾವು ಒಂದೇ ಡೈರೆಕ್ಷನಲ್ಲಿ ತಿರುಗಿಸ್ಬೇಕು. ಇದು ಸ್ವಲ್ಪ ಸ್ಟಿಫ್ ಆಗೋವರೆಗೂ ನಾವು ಈ ಥರ ಬೀಟ್ ಮಾಡ್ತಾನೆ ಇರಬೇಕು. ನೋಡಿ, ನಾವು ಮೊಟ್ಟೆ ಇದಾಕಿದಾಗ ಹೆಂಗಿತ್ತು, ಇವಾಗ ನೋಡಿ ಈ ಥರ ಬಂದರೆ ಕೇಕು ತುಂಬ ಚೆನ್ನಾಗಿ ಬರುತ್ತೆ ಅಂತ. ನೋಡಿ, ಈ ಥರ ನೊರೆ ಬರ್ತಾಯಿದ್ರೆ ಕೇಕು ತುಂಬ ಸಾಫ್ಟಾಗಿ ಬರುತ್ತೆ ಅಂತ. ನೋಡಿ, 7ರಿಂದ 8 ನಿಮಿಷ ನಾವು ಬೀಟ್ ಮಾಡಬೇಕಾಗತ್ತೆ. ನೋಡಿ, ಈ ಥರ ಬರಬೇಕು. ನೋಡಿ, ಬೀಳಬಾರ್ದು, ಈ ಥರ ಅಂಟ್ಕೊಂಡಿರಬೇಕು. ಇವಾಗ ಇದಾಗಿದೆ. ನಾನು ಇದನ್ನು ಪಕ್ಕಕ್ಕೆ ಇಡ್ತಾ ಇದ್ದೀನಿ. ಈಗ ನಾವೇನು ಯೆಲ್ಲೋ ಕಲರ್ ತಗೊಂಡಿದ್ವಲ್ಲ, ಇನ್ನೊಂದು ಬೌಲಲ್ಲಿ ಯೆಲ್ಲೋ ಕಲರ್ ತಗೊಂಡಿದ್ವಲ್ಲ, ಇದಕ್ಕೆ ನಾವು ಇವಾಗ ಇದು ಪೈನಾಪಲ್ ಎಸೆನ್ಸು ಬೇಕ್ರಿಯಲ್ಲಿ ಮಾಡ್ತಾರಲ್ಲ, ಇದು ಅವ್ರು ಹಾಕಿ ಹಾಕ್ತಾರೆ ಬೇಕ್ರಿಯವ್ರು ಕೂಡ. ನಾವು ಇದು 1 ಸ್ಪೂನ್ ಹಾಕ್ಕೊಳ್ಳೋಣ ಇದಕ್ಕೆ. ನಾವು ಇದು 1 ಟೀ ಸ್ಪೂನ್ ಹಾಕ್ಕೊಳ್ಳೋಣ. 1 ಟೀ ಸ್ಪೂನ್ ನಾನು ಪೈನಾಪಲ್ ಎಸೆನ್ಸ್ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನಾವು ಎಲ್ಲೋ ಇಟ್ಕೊಂಡಿದ್ದೀವಲ್ಲ ಎಗ್ದು ಎಲ್ಲೋ, ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದು ವೆನಿಲಾ ಎಸೆನ್ಸು, ಇದು ಕೂಡ ಅರ್ಧ ಟೀ ಸ್ಪೂನ್ ಹಾಕ್ಕೊಳ್ಬೇಕು. ಅರ್ಧ ಟೀ ಸ್ಪೂನು ವೆನಿಲಾ ಎಸೆನ್ಸ್ ಹಾಕ್ಕೊಳ್ತಾ ಇದ್ದೀನಿ. ಈಗ ನಾವು ಮಿಕ್ಸ್ ಮಾಡ್ಕೊಳ್ಳೋಣ ಸ್ಪೂನಿಂದ. ಒಂದ್ಸತಿ ಇದೆಲ್ಲ ಮಿಕ್ಸ್ ಮಾಡಿಕೊಂಡು ಈಗ ನಾವು ವೈಟು ಬೀಟ್ ಮಾಡ್ಕೊಂಡಿದ್ವಲ್ಲ, ಈ ವೈಟು ಬೀಟ್ ಮಾಡ್ಕೊಂಡಿದ್ವಲ್ಲ, ನಾವು ಅದಕ್ಕೇ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಒಂದೇ ಸ್ಪೀಡಲ್ಲಿ ಒಂದು 2 ಮಿನಿಟ್ಸು ಬೀಟ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ 2 ಟೇಬಲ್ ಸ್ಪೂನು ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಸನ್ಫ್ಲವರ್ ಆಯಿಲ್ ಇದು. ಒಂದು 2 ಸ್ಪೂನ್ ಸಾಕು ಎಣ್ಣೆ. ಮಾಡೋಣ. 2 ಮಿನಿಟ್ಸು ನಾವು ಬೀಟ್ ಮಾಡ್ಕೊಳ್ಳೋಣ. ಈಗ 2 ನಿಮಿಷ ಆಗಿದೆ. ಯೆಲ್ಲೋ ಕಲರು ನಾವು ವೈಟ್ ಜೊತೆಗೆ ಯಾಕೆ ಮಿಕ್ಸ್ ಮಾಡ್ಕೊಳ್ಬಾರ್ದು ಅಂದರೆ ತುಂಬ ವಾಸನೆ ಬಂದ್ಬಿಡುತ್ತೆ, ಕೌಚ್ ವಾಸನೆ ಥರ ಬಂದ್ಬಿಡುತ್ತೆ. ಅದಕ್ಕೆ ನಾವು ಬೇರೆ ಬೇರೆ ಸಪ್ರೇಟಾಗಿ ನಾವು ಬೀಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇವಾಗ ಈ ಥರ ಬರಬೇಕು. ನೋಡಿ, ಈಗ ಇದಾಗಿದೆ, ತೆಗಿತಾ ಇದ್ದೀನಿ ನಾನು. ನಾವು ಡ್ರೈ ಇಂಗ್ರೀಡಿಯೆಂಟ್ಸ್ ಇದು ಮಾಡ್ಕೊಂಡಿದ್ವಲ್ಲ, ಮಿಕ್ಸ್ ಮಾಡ್ಕೊಂಡಿದ್ವಲ್ಲ, ಇವಾಗ ಕಟ್ ಆ್ಯಂಡ್ ಫೋಲ್ಡ್ ಮೆಥಡಲ್ಲಿ ನಾವು ಸ್ವಲ್ಪ ಸ್ವಲ್ಪನೇ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಒಂದೇ ಸತಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬಾರ್ದು, ಆವಾಗ ಉಬ್ಬೋದಿಲ್ಲ ಅದು. ಅದಕ್ಕೆ ನಾವು ಸ್ವಲ್ಪ ಸ್ವಲ್ಪನೇ ಹಿಟ್ಟು ಹಾಕ್ಕೊಂಡು, ಇವಾಗ ನೋಡಿ, ಸ್ವಲ್ಪ ಸ್ವಲ್ಪನೇ ಹಿಟ್ಟು ಹಾಕ್ಕೊಂಡು ಕಟ್ ಆ್ಯಂಡ್ ಫೋಲ್ಡ್ ಅಂದರೆ ಹಿಂಗೆ ಮಾಡಿಬಿಟ್ಟು ಹಿಂಗೆ ಹಿಂಗೆ ಅಷ್ಟೆ. ಸ್ವಲ್ಪ ಸ್ವಲ್ಪನೇ 3 ಸತಿ ಹಾಕ್ಕೊಳ್ಳಿ ಹಿಟ್ಟು, ಅದು ಜೋರಾಗಿ ಕಲಿಸ್ಬಾರ್ದು. ಇದ್ರ ಜೊತೆಗೇ 1/4 ಕಪ್ಪಷ್ಟು ಹಾಲು ತಗೊಂಡಿದ್ದೀನಿ ನಾನು. ಹಾಲು ಕಾಯಿಸಿಲ್ಲ, ಇದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಇದು ಕೂಡ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಮಿಲ್ಕ್ ಪೌಡ್ರು ಕೂಡ ಹಾಕಿದ್ದೀನಿ. ನಾನು 3 ಸತಿ ಹಾಕ್ಕೊಂಡಿದ್ದೀನಿ, ಮೈದಾ ಕಲಸಿದ್ವಲ್ಲ ಅದು. ಈಗ ಈ ಹಾಲು ಕೂಡ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಇದು ಮಿಕ್ಸ್ ಮಾಡೋ ಅಷ್ಟರಲ್ಲೇ ಪ್ರೀ ಹೀಟ್ ಮಾಡ್ಕೊಳ್ಳೋಣ ಅವನ್ನು. ನಾವು ಸ್ಟೌವಲ್ಲಿ ಕೂಡ ಮಾಡ್ಕೊಳ್ಬೋದು ನಾವು. ಇವಾಗ ನಾನು ಅವನ್ನು ಕಟ್ ಆ್ಯಂಡ್ ಫೋಲ್ಡ್ ಮೆಥಡಲ್ಲಿ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ. ಬ್ಯಾಟರು ರೆಡಿ ಆಯಿತು. ಇವಾಗ ನಾವು ಕೇಕ್ ಟಿನ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ ಇದು. ಈಗ ನಾನು ಕೇಕ್ ಟಿನ್ನಲ್ಲಿ ಇದು ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಕೇಕ್ ಟಿನ್ಗೆ ಎಲ್ಲ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಫಸ್ಟು ನಾವು ಒಂದು ಟೂತ್ ಪಿಕ್ ತಗೊಂಡು ಫಸ್ಟು ಒಂದು ಕಡೆಯಿಂದ ಈ ಥರ ಮಾಡ್ಕೋಬೇಕು. ಆವಾಗ ಫುಲ್ ಏರ್ ಬಬಲ್ಸ್ ಎಲ್ಲ ಹೋಗ್ಬಿಡುತ್ತೆ. ಟ್ಯಾಪ್ ಜಾಸ್ತಿ ಮಾಡಬಾರ್ದು, ಯಾಕಂದರೆ ಅದು ಉಬ್ಬೋದಿಲ್ಲ ಅಂತ. ಈ ಥರ ಮಾಡಿಬಿಟ್ಟು ಒಂದೆರಡು ಸತಿ ಸುಮ್ಮನೆ ಹಿಂಗೆ ಅನ್ಬೇಕಷ್ಟೇ. ಹಿಂಗೆ ಅಂದ್ಬಿಟ್ಟು ಪ್ರೀ ಹೀಟೆಡ್ ಅವನಲ್ಲಿ ಇಡಬೇಕು ನಾವು ಇದು. ಈಗ ನಾನು ಪ್ರೀ ಹೀಟೆಡ್ ಅವನಲ್ಲಿ ಇಡ್ತಾ ಇದ್ದೀನಿ. 170 ಡಿಗ್ರಿಯಲ್ಲಿ 20 ನಿಮಿಷ ಬೇಕಾಗುತ್ತೆ ಇದೀಗ. ಈಗ ನಾವು ಓಪನ್ ಮಾಡೋಣ. ಇದಾಗಿದೆ. ನಾನು ಆಚೆ ತಗೊಳ್ಳೋಣ. ನೋಡಿ, ಏನು ಅಂಟ್ಕೊಂಡಿಲ್ಲ, ಇದು ಬೇಕಾಗಿದೆ. ಇದು ನಮ್ಮ ಅವನ್ನು ಅದೇ ತಗೊಳ್ಳುತ್ತೆ ಟೈಮಿಂಗ್ ಮಾತ್ರ. ನಮಗೆ 170 ಡಿಗ್ರಿಯಲ್ಲಿ 20 ನಿಮಿಷ ತಗೊಂಡಿದೆ. ಆಟೋಮೆಟಿಕ್ಕಾಗಿ ಅದೇ ತೊಗೊಂಡ್ಬಿಡುತ್ತೆ ಎಷ್ಟೊತ್ತು ಬೇಕು ಅಷ್ಟೊತ್ತು. ನಮಗೇನಾದರೂ ನಾವು ಸ್ಟೋವ್ ಮೇಲೆ ಮಾಡಬೇಕು ಅಂದರೆ ಬಾಣಲಿ ಅಥವಾ ದೊಡ್ಡ ತಪ್ಪಲೆಯಲ್ಲಿ ಒಂದು ಮುಚ್ಚಳ, ದೊಡ್ಡ ಮುಚ್ಚಳ ಇಟ್ಬಿಟ್ಟು ಅದ್ರ ಮೇಲೆ ಒಂದು ಲಿಡ್ ಮುಚ್ಚಿ ಮೀಡಿಯಮ್ ಫ್ಲೇಮಲ್ಲಿ 4ರಿಂದ 5 ನಿಮಿಷ ಪ್ರೀ ಹೀಟ್ ಮಾಡಬೇಕು. ಆಮೇಲೆ ನಾವು ಬ್ಯಾಟರ್ ಮಿಕ್ಸ್ ಮಾಡ್ತೀವಲ್ಲ, ಆ ಕೇಕ್ ಟಿನ್ನ ಇಟ್ಬಿಟ್ಟು ಮುಕ್ಕಾಲು ಅವರಿಂದ 1 ಅವರ್ ಆಗುವಷ್ಟು ಬೇಕ್ ಮಾಡಬೇಕು. ಫಸ್ಟು ನಾವು ಮುಕ್ಕಾಲು ಅವರು ಬೇಕ್ ಮಾಡಿಬಿಟ್ಟು ನೋಡಬೇಕು. ಮುಕ್ಕಾಲು ಅವರ್ಗೆ ಕಂಪ್ಲೀಟ್ ಆಗಿರುತ್ತೆ. ಅಕಸ್ಮಾತ್ ಆಗದೇ ಇದ್ದರೆ ಒಂದು ಟೂತ್ ಪಿಕ್ಕಲ್ಲಿ ನೋಡಿಬಿಟ್ಟು ಇನ್ನೂ ಏನಾದರೂ ಬೇಕಂದರೆ ಇನ್ನೊಂದು ಕಾಲು ಗಂಟೆ ಇದು ಮಾಡ್ಕೊಳ್ಬೋದು. ಈಗ ಇದು ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣ, ಕೂಲ್ ಆಗೋಕ್ಕೆ. ನೋಡಿ, ಮೇಲಿನೇ ಸ್ಪಾಂಜ್ ನೋಡಿ ಎಷ್ಟು ಮೆತ್ತಗೆ ಬಂದಿದೆ. ಪ್ರೆಸ್ ಮಾಡಿದ್ರೆ ಫೀಲ್ ಆಗ್ತಾಯಿದೆ ಸ್ಪಾಂಜ್ನೆಸ್ಸು. ಈಗ ನಾನು ಇದು ತಣ್ಣಗಾಗ್ಬಿಡ್ತೀನಿ. ತಣ್ಣಗಾದ್ಮೇಲೆ ನಾವು ಇದು ಕಟ್ ಮಾಡ್ಕೋಬೇಕು.
ಈಗ ಕೇಕು ತಣ್ಣಗಾಗಿದೆ, ತೆಗಿಯೋಣ ಇದು. ಬಟರ್ ಪೇಪರು ರಿಮೂವ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಮೆತ್ತಗಾಗಿದೆ ನೋಡಿ. ಈಗ ನಾವು ಬೇಕಂದ್ರೆ ನಾವು ಸೈಡಲ್ಲೆಲ್ಲ ಕಟ್ ಮಾಡ್ಕೊಳ್ಬೋದು. ಈ ಬೇಕ್ರಿಯವರೆಲ್ಲ ನಾನು ತೆಗೆದುಕೊಳ್ತೀನಿ, ತೆಗೆದ್ಬಿಟ್ಟು ಇದ್ರ ಮೇಲೆ ಇಟ್ಕೊಳ್ತೀನಿ. ನಾನು ಚಾಪಿಂಗ್ ಬೋರ್ಡಲ್ಲಿ ಇಟ್ಕೊಂಡಿದ್ದೀನಿ. ಬೇಕಾದರೆ ನಾವು ಇದು ಕಟ್ ಮಾಡ್ಕೊಳ್ಬೋದು ಸೈಡ್ಸು. ನೋಡಿ ಈ ಥರ ಕಟ್ ಮಾಡ್ಕೊಳ್ಬೋದು. ತಣ್ಣಗಾದ್ಮೇಲೆ ಕಟ್ ಮಾಡ್ಕೋಬೇಕಾಗಿರೋದು. ನೋಡಿ ಈ ಥರ ಕಟ್ ಮಾಡ್ಕೊಬೋದು. ಫೋರ್ ಸೈಡ್ ಕೂಡ ಈ ಥರ ಕಟ್ ಮಾಡ್ಕೊಳ್ಬೋದು ನಾವು. ನಾನು ಫೋರ್ ಸೈಡ್ಸು ಈ ಥರ ಎಡ್ಜಸ್ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಮಧ್ಯದಲ್ಲಿ ನಾನೀಗ ಮಧ್ಯದಲ್ಲಿ ಈ ಥರ ಕಟ್ ಮಾಡ್ಕೊಳ್ತೀನಿ. ಕಟ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಸ್ಲೈಸಾಗಿ ಕಟ್ ಮಾಡ್ಕೊಂಬಿಡ್ತೀನಿ. ಕಟ್ ಮಾಡಿಬಿಡ್ತೀನಿ ಎಲ್ಲನೂ. ಇಲ್ಲಿ ನೋಡಿ, ನಾನು ಪೀಸ್ ಕಟ್ ಮಾಡಿದ್ದೀನಿ. ಎಷ್ಟು ಸ್ಪಾಂಜಾಗಿ ಬಂದು ಸೇಮ್ ಟು ಸೇಮ್ ನಾವು ಬೇಕ್ರಿ ಅಂತಾರಲ್ವ, ಅದೇ ಟೇಸ್ಟ್ ಇದೆ. ಒಮ್ಮೆ ನೀವು ಟ್ರೈ ಮಾಡಿ ಮನೇಲಿ ಆರಾಮಾಗಿ. ಅವನ್ ಇಲ್ಲದೆ ಇದ್ರೂ ಆರಾಮಾಗಿ ನಾವು ಸ್ಟವ್ ಮೇಲೆ ಮಾಡ್ಕೊಳ್ಬೋದು. ಮಕ್ಕಳಿಗೆ ನಾವು ಬಾಕ್ಸ್ಗೆ ಎಲ್ಲ ನಾವು ಮನೇಲಿ ಮಾಡಿಕೊಂಡೇ ಮಕ್ಕಳು ಕಳಿಸ್ಬೋದು, ಆಚೆಯಿಂದ ತರೋ ಬದಲು. ಸ್ನ್ಯಾಕ್ಸ್ಗೆಲ್ಲನೂ ನಾವು ಇದು ಕೊಟ್ಟು ಕಳಿಸ್ಬೋದು. ನೋಡಿ ಎಷ್ಟು ಚೆನ್ನಾಗಿ, ನೋಡಿ ಲೇಯರ್ಸ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಟೇಸ್ಟ್ ನೋಡೋಣ ಬನ್ನಿ.
ಸೇಮ್ ಟು ಸೇಮ್ ಹಾಗೆ ಬಂದಿದೆ. ಈ ಕೇಕ್ ಮಾಡೋ ರೀತಿ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you.